Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇದು ಸಿಲ್ಕ್ ಬ್ಲೌಸ್ ಪೀಸ್ ಏನಿರುತ್ತೆ, ಇದನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ತುರುಬಿಗೆ ಹಾಕುವಂಥ ವೇಣಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ವೇಣಿ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಸಿಲ್ಕ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ನಾಲ್ಕು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ಒಂದು ಇಂಚಿಗಿಂತ ಒಂದು ಚೂರು ಜಾಸ್ತಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಎರಡು ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಈ ಕಟ್ ಮಾಡಿರೋ ಪೀಸ್ನ ಸೈಡ್ನ ಹೀಗೆ ದೀಪದಲ್ಲಿ ಸುಟ್ಕೋತಾ ಇದ್ದೀನಿ. ಅಂದರೆ ಸುಡಬೇಕಿದ್ರೆ ಆ ಕಡೆ ಈ ಕಡೆ ಆಗತ್ತಲ್ಲ ಅನ್ನೋ ಕಾರಣಕ್ಕೆ ನಾನು ಒಂದು ಇಂಚ್ಗಿಂತ ಒಂದು ಚೂರು ಜಾಸ್ತಿ ಕಟ್ ಮಾಡಿರೋದು. ನೋಡಿ, ಸಿಲ್ಕ್ ಥ್ರೆಡ್ ಸಾರಿ ಸಿಲ್ಕ್ ಬಟ್ಟೆ ಆಗಿರೋದ್ರಿಂದ ದೀಪದ ತುಂಬ ಹತ್ತಿರ ತೊಗೊಂಡೋಗಬಾರ್ದು, ಆವಾಗ ಇಲ್ಲಾಂದರೆ ಸುಟ್ಟೋಗೋ ಚಾನ್ಸು, ಕರ್ಗೋಗ್ಬಿಡತ್ತೆ ಸಿಲ್ಕ್ ಬಟ್ಟೆ. ಇವಾಗ ಎರಡು ಪೀಸ್ನು ಹೀಗೆ ಸುಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಎರಡು ಪೀಸ್ನು ಸುಟ್ಟು ರೆಡಿಯಾಗಿದೆ. ಮತ್ತು ನಾನು ಇದೇ ಅಳತೆಯ ಗೋಲ್ಡನ್ ಲೇಸ್ನ ತಗೊಂಡಿದ್ದೀನಿ. ಮತ್ತು ನೋಡಿ, ಸೂಜಿಗೆ ದಾರ ಹಾಕಿಬಿಟ್ಟು ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ಒಂದು ಪೀಸ್ನ ತಗೊಂಡು ಹೀಗೆ ಗೋಲ್ಡನ್ ಲೇಸ್ನ ಹೀಗೆ ಒಂದರ ಮೇಲೊಂದು ಇಟ್ಕೋಬೇಕು. ಅಂದರೆ ಗೋಲ್ಡನ್ ಲೇಸ್ ಕೆಳಗಡೆ ಈ ಬಟ್ಟೆನ ಇಟ್ಕೊಂಡು ಮೇಲ್ಗಡೆ ಗೋಲ್ಡನ್ ಲೇಸ್ನ ಇಟ್ಕೊಂಡಿದ್ದೀನಿ. ನಂತರ ಹೀಗೆ ಇದಿಷ್ಟು ಲೇಸು ಮತ್ತು ಬಟ್ಟೆಗೆ ಹೀಗೆ ಮಾಡಿಕೊಂಡು ಸೂಜಿಗೆ ಹಾಕ್ಕೋಬೇಕು. ನೋಡಿ, ಇವಾಗ ಮತ್ತೊಂದು ಬಟ್ಟೆ ಮತ್ತು ಲೇಸ್ನ ತಗೊಂಡಿದ್ದೀನಿ. ಇದನ್ನು ಸಹ ಇದೇ ರೀತಿ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ಎರಡು ಪೀಸ್ನು ಹೀಗೆ ದಾರಕ್ಕೆ ಸುರುಗಿ ರೆಡಿಯಾಗಿದೆ. ಇವಾಗ ಹೀಗೆ ಟರ್ನ್ ಮಾಡ್ಕೋಬೇಕು. ನಿಧಾನಕ್ಕೆ ಪ್ರತಿಯೊಂದು ಫೋಲ್ಡಿಂಗ್ಸ್ ಇರುತ್ತಲ್ಲ ಅದಷ್ಟೂ ಹೀಗೆ ಟರ್ನ್ ಮಾಡ್ಕೋಬೇಕು.
ನೋಡಿ, ಟರ್ನ್ ಮಾಡಿ ಆಗಿದೆ ಎಲ್ಲರೂ. ನೋಡಿ, ಮಧ್ಯ ಹೀಗೆ ಗೋಲ್ಡನ್ ಕಲರು ಮತ್ತು ಗ್ರೀನಿಶ್ ಆಗಿ ಕಾಣಿಸ್ತಾ ಇದೆ. ಇವಾಗ ನೋಡಿ, ಎಕ್ಸ್ಟ್ರಾ ಥ್ರೆಡ್ ನಾನು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ, ಎರಡು ಸೈಡು ಜಾಸ್ತಿ ಇರೋದನ್ನು. ನಂತರ ಈ ರೀತಿ ಕಪ್ಪು ದಾರ ಏನೇನು ಬರುತ್ತಲ್ಲ ಅದನ್ನು ಹೀಗೆ ಇದಕ್ಕೆ ಕಟ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎರಡು ಸೈಡು ಈ ದಾರನ ಕಟ್ಟಿಯಾಗಿದೆ. ಈ ದಾರನ ಯಾಕೆ ಕಟ್ಟೋದು ಅಂದರೆ, ತುರುಬಿಗೆ ತುರುಬು ಹಾಕ್ಕೊಂಡಾಗ ಬ್ಲ್ಯಾಕ್ ಕಲರ್ ತುರು ಬ ಕೂದಲಿರತ್ತಲ್ಲ, ಅದಕ್ಕೆ ಮ್ಯಾಚಿಂಗು ಆಗುತ್ತೆ. ಮತ್ತು ಈ ರೀತಿ ದಾರನ ಮತ್ತು ತುರುಬಿಗೆ ಕಟ್ಕೊಳ್ಳೋದು ತುಂಬಾ ಕಷ್ಟ. ಹಾಗಾಗಿ ಮತ್ತು ಮತ್ತು ಬಿಚ್ಚೋದು ಸಹ ಕಷ್ಟನೇ. ಹಾಗಾಗಿ ಈ ರೀತಿ ದಪ್ಪ ದಾರ ಇದ್ದರೆ ನೋಡಿ ನೀಟಾಗಿ ಹೀಗೆ ಕಟ್ಕೊಂಡ್ಬಿಟ್ಟು ಹೀಗೆ ನಾಟ್ ಹಾಕ್ಕೋಬೋದು ಈ ರೀತಿ. ಹೀಗೆ ನೋಡಿದ್ರಲ್ವ ಫ್ರೆಂಡ್ಸ್, ಇವಾಗ ಸುಲಭವಾಗಿ ಅಂಗಡಿಗಳಲ್ಲಿ ಏನು ಸಿಗತ್ತಲ್ಲ ಅದೇ ರೀತಿ ತುರುಬಿಗೆ ಹಾಕೋ ವೇಣಿನ ಅಥವಾ ದಿಂಡನ್ನು ನಾವು ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ತೋರಿಸಿದೆ ಅಲ್ವಾ. ನೀವು ಸಹ ನೋಡಿ ಈ ರೀತಿ ವೇಣಿನ ಮಾಡಿಕೊಂಡು, ಅಂದರೆ ನಿಮಗೆ ನಿಮ್ಮ ಹತ್ರ ಯಾವ ಸೀರೆ ಉಡ್ತೀರಾ ಅಂತ ನೋಡಿಕೊಂಡು ಆ ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ಸಿಲ್ಕ್ ಬ್ಲೌಸ್ ಪೀಸ್ ಅಂತೂ ವೆರೈಟೀಸ್ ಆಫ್ ಕಲರಲ್ಲಿ ಸಿಗುತ್ತೆ. ಆ ಸೀರೆಗೆ ಮ್ಯಾಚಿಂಗ್ ದಾರ, ಮ್ಯಾಚಿಂಗ್ ಬ್ಲೌಸ್ ಪೀಸ್ನ ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ನೀವು ವೇಣಿನ ರೆಡಿ ಮಾಡ್ಕೋಬೋದು. ಮತ್ತು ಈಗ ಹೇಗಿದ್ದರೂ ಮದುವೆ ಮನೆ ಸೀಸನ್ನು, ಆ ಫಂಕ್ಷನ್ ಈ ಫಂಕ್ಷನ್ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಈ ರೀತಿ ಮ್ಯಾಚಿಂಗ್ ವೇಣಿ ಮಾಡಿಕೊಂಡು ನಿಮ್ಮ ತುರುಬನ್ನು ಅಲಂಕರಿಸ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ಇದೇ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಸುಂದರವಾದ ತುಂಬ ಸುಲಭದ ವೇಣಿಯನ್ನು ಮನೆಯಲ್ಲೇ ಮಾಡಿಕೊಂಡು ಅವರ ತುರುಬನ್ನು ಅಲಂಕರಿಸ್ಕೋತಾರೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.